ಫ್ರೆಂಡ್ಸ್ ಬಿ ಎಂ ಟಿ ಸಿ ಕಂಡಕ್ಟರ್ ಮೇಲೆ ಚಾಕಿನಿಂದ ಮಾಡ್ರ ಅಟೆಂಪ್ಟ್ ಮಾಡಿದ್ದಾನೆ ಹೇಗೆ ಅಂದರೆ ಒಂದು ಐವತ್ತರವತ್ತು ಜನ ಬಸ್ಸಲ್ಲಿ ಇದ್ರು ಕೂಡ ಪಬ್ಲಿಕ್ಕಲ್ಲೇ ಅವನು ಚಾಕು ತಗೊಬಂದು ಕಂಡಕ್ಟರ್ ಮೇಲೆ ಏನೋ ಯತ್ನ ಮಾಡಿರೋದು ಚಾಕು ಇನ್ನೊಂದು ಚಿವಿದು ಕಂಡಕ್ಟ್ರಿಗೆ ಫುಲ್ಲು ಸೀರಿಯಸ್ ಆಗಿದ್ದಾನೆ ಹಾಸ್ಪಿಟ್ಲಲ್ಲಿದ್ದಾನೆ ಫ್ರೆಂಡ್ಸ್ ಅವನು ಕಾರಣ ಕೇಳಿದ್ದಕ್ಕೆ ಕಾರಣ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ ಬೆಳಗ್ಗೆ ಇಂಟರ್ವ್ಯೂಗೆ ಹೋಗಿದ್ದಂತೆ ಇಂಟರ್ವ್ಯೂ ಅಲ್ಲಿ ಅವನಿಗೆ ಕೆಲಸ ಬಂದಿಲ್ಲವಂತೆ ಇನ್ನು ಕೆಲಸ ಎಲ್ಲೂ ಸಿಗೋಲ್ಲ ಅಂತ ಹೇಳಿಬಿಟ್ಟು ನಾನು ಇನ್ನು ಹೊರಗಡೆ ಇರಲ್ಲ ಜೈಲಿಗೆ ಹೋಗ್ತೀನಿ ಅಂತೇಳಿ ಬಸ್ಸಲ್ಲೇ ಸುಮಾರು ಐವತ್ತರವತ್ತು ಜನ ಬಸ್ಸು ಜನ ಇದ್ದರೂ ಕೂಡ ಕಂಡಕ್ಟ್ರ್ ಮೇಲೆ ಚಿವಿದು ಸಾಯಿಸೋ ಥರ ಮಾಡಿದ್ದಾನೆ ಈಗ ಕಂಡಕ್ಟ್ರು ಫುಲ್ಲು ಸೀರಿಯಸ್ ಅದಾಗಿದ್ದಾನೆ ಫ್ರೆಂಡ್ಸ್ ಅಷ್ಟಲ್ಲದೇ ಬಸ್ ಗ್ಲಾಸ್ಗಳೆಲ್ಲ ಒಡೆದು ಪ್ಯಾಸೆಂಜರ್ಗಳ ಮೇಲೆ ಕೂಡ ಹಲ್ಲೆ ಮಾಡೋಕ್ಕೆ ಹೋಗಿದ್ದಾನೆ ಫುಲ್ಲು ಗ್ಲಾಸುಗಳೆಲ್ಲ ಓಲ್ವಾಗ ಬಸ್ನ ಗ್ಲಾಸ್ಗಳೆಲ್ಲ ಫುಲ್ಲು ಹೊಡೆದಾಕಿದ್ದಾನೆ ಫ್ರೆಂಡ್ಸ್ ತುಂಬ ಅವನಿಗೆ ಕೆಲಸ ಸಿಗಲಿಲ್ಲ ಅಂತ ನೋಡಿ ಅಂತ ಯತ್ನ ಮಾಡಿದ್ದಾನೆ ಜೈಲಿಗೆ ಹೋಗ್ಬೇಕಂತೆ ಅವನು ಜೈಲಿಗೆ ಹೋಗೋಕ್ಕೆ ಈ ಥರ ಮಾಡಿದ್ದಾನೆ